Hello guys, good evening, welcome back to my YouTube channel. After long time ನಾ ವ್ಲಾಗ್ ಒಳಗೆ ಬಂದೆ ನೋಡ್ರಿ. ಸೊ ಇಷ್ಟು ದಿನ ಬರೀ ಮದ್ವೆ ವ್ಲಾಗ್ಸ್ ಅವು ಇವು ಶೇರ್ ಮಾಡ್ಕೋತಿದ್ದೆ. ಇವತ್ತು ಡೈಲಿ ವ್ಲಾಗ್ ಮಾಡ್ಬೇಕು ಅನ್ಕೊಂಡಿನಿ, ಅಂದರೆ ಶಾಪಿಂಗ್ ವ್ಲಾಗ್. ಸಂಡೇ ಐತ್ರಿ ಇವತ್ತು. ಸೊ ಹಂಗಾಗಿ ಸ್ವಲ್ಪ ಸುತ್ತಾಡಿ ಬರ್ಬೇಕಂತ ಹೊರಗೆ ಹೊಂಟೀವಿ. ಬರೀ ಇವತ್ತು ಮತ್ತೊಮ್ಮೆ ನಮ್ಮ ಬಿಜಾಪುರ ಮಾರ್ಕೆಟ್ ನಿಮ್ಗೆ ತೋರಿಸ್ತೀನಿ. ಆಮೇಲೆ ವಿಶಾಲ್ ಮಾರ್ಟಿಗೆ ಅದು ಹೋಗ್ಬೇಕನ್ನತ್ತೀನಿ. ನೋಡೋಣ್ರಿ, ಎಲ್ಲೆಲ್ಲಿ ಹೋಗೋದಾಗ್ತದೆ ಗೊತ್ತಿಲ್ಲ. ಸೊ ಎಲ್ಲೆಲ್ಲಿ ಹೋಗ್ತೀನಿ ಅಷ್ಟು ಶೇರ್ ಮಾಡ್ಕೋತೀನಿ. ಭಾಳ ದಿನ ಆಗಿತ್ತು ರೀ ಇವಾಗ, ಏನಾದರೂ ಒಂದು 1.5 ತಿಂಗಳಿಂದ 2 ತಿಂಗಳಾಯ್ತು ಮಾರ್ಕೆಟಿಗೆ ಹೋಗಿಲ್ಲ ನಾವು. ಹಾಗಾಗಿ ಸುಮ್ಮ ಸುತ್ತಾಡಿ ಬರ್ಬೇಕಂತ ಹೊಂಟೀವಿ. ಬರ್ರಿ ಹೋಗೋಣ. ನಮ್ಮ ಮನೆಯವರು ನಮ್ಮ ಪಾಪು ಕೆಳಗೆ ಹೋಗ್ಯಾರ. ಸೊ ನಾನು ಹೊಂಟೀನಿ ಈಗ. ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರ್ರಿ, ಈಗ ಮತ್ತೊಮ್ಮೆ ನಮ್ಮ ಬಿಜಾಪುರ ಮಾರ್ಕೆಟ್ ತೋರಿಸ್ತೀನಿ ಎಲ್ಲೆಲ್ಲಿ ಹೋಗ್ತೀನಂತ. ಚಾವಿ ಹಾಕಿ ಹೋಗ್ತೀನಿ ಈಗ. ಬರ್ರಿ ಹೋಗೋಣಂತೀಗ. ಹೋಗಿ ಕೆಳಗೆ ವೇಟ್ ಮಾಡತ್ತಾರ. ಭಾಳ ದಿನ ಆಗಿತ್ತು ನೋಡ್ರಿ ನಿಮ್ಮ ಜೊತೆ ವ್ಲಾಗ್ ಶೇರ್ ಮಾಡ್ಕೊಂಡಿಲ್ಲ. ಸೊ ಫೈನಲ್ ಇವತ್ತು ಹೆಂಗೂ ಹೊಂಟೀವಿ, ಶೇರ್ ಮಾಡ್ಕೋಬೇಕಂತ ಸ್ಟಾರ್ಟ್ ಮಾಡೀನಿ ನೋಡ್ರಿ. ಅಲ್ಲಿ ರೆಡಿಯಾಗಿ ನಿಂತಾರಿಬ್ರು. ಮ್ಯಾಚಿಂಗ್ ಮ್ಯಾಚಿಂಗ್ ಆಗಿರೇನಿಬ್ರು.
ಸೊ ಈಗ ನೋಡ್ರಿ, ನಾವು ಹೊಂಟೀವಿ ವಿಶಾಲ್ ಮಾರ್ಟಿಗೆ. ಯಾವಾಗೂ ನಾವು ಜಾಸ್ತಿ ಅಲ್ಲೇ ಹೋಗಿರ್ತೀವಿ. ಸಂಡೇದು ಹೋಗಿದ್ರ ವಿಶಾಲ ಅಥವಾ V2ಕ್ಕೆ. ಅಲ್ಲಿ ವೆರೈಟಿ ಚಲೋ ಸಿಗ್ತಾವ್ರಿ. ಸಣ್ಣ ಮಕ್ಕಳದು ಬಟ್ಟೆದು ಆಫರ್ ಒಳಗೆ ಇರ್ತಾವ. ಆಮೇಲೆ ಗ್ರಾಸರಿ ಶಾಪಿಂಗ್ ಮಾಡ್ತಿದ್ರು ಅಲ್ಲಿ ಹೋಗಿರ್ತೀವಿ ನಾವು ಆಲ್ಮೋಸ್ಟ್. ಇವತ್ತು ಹೆಂಗೂ ಟೈಮು ಭಾಳ ಆಗೈತ್ರಿ. ನಾವು ಯಾವಾಗೂ ಹೋಗೋದು ಸಾಯಂಕಾಲ 7 ಗಂಟೆ ನಂತರನೇ ನೋಡ್ರಿ. ಸೊ ಲೇಟಾಗಿ ಹೋಗಿರ್ತೀವಿ. ಒಂದು 2 ತಾಸೊಳಗೆ ಪೂರಾ ಎಲ್ಲ ಕ್ಲೋಸ್ ಆಗಕ್ಕೆ ಚಾಲೂ ಆಗಿಬಿಡ್ತಾವ. ಹಾಗಾಗಿ ಜಾಸ್ತಿ ಶಾಪಿಂಗ್ ಮಾಡೋಕ್ಕೆ ಆಗಂಗಿಲ್ಲ. ಇವತ್ತು ಅಷ್ಟೇ ಲೇಟಾಗಿ ಹೊಂಟೀವಿ. ಫುಲ್ಲು ಥಂಡಿ ಅಂದ್ರೆ ಥಂಡಿ ನೋಡ್ರಿ ನಮ್ಮ ಬಿಜಾಪುರ ಒಳಗೂ. ನಿಮ್ಮ ಊರಾಗೆಲ್ಲ ಹೆಂಗೈತೆ ಅದು ಕಮೆಂಟ್ ಮಾಡಿರಿ. ಇನ್ನು 2 ತಿಂಗಳು ನೋಡ್ರಿ ಇದೇ ಥರ ಜನವರಿ ತನ. ಈಗ ನಾವು ವಿಶಾಲ್ ಮಾರ್ಟಿಗೆ ಬಂದೀವಿ. ಇಲ್ಲಿ ಸ್ವಲ್ಪ ಮಿಕ್ಸರ್ ಅದು ಬೇಕಾಗಿತ್ತು ರೀ. ಮಿಕ್ಸರ್ ಸ್ವಲ್ಪ ಕೆಟ್ಟೈತಿ, ಹಾಗಾಗಿ ನೋಡಾಕತ್ತಿದ್ವಿ. ಮಕ್ಕಳದಂತೂ ಮಸ್ತ್ ಸಿಗ್ತಾವೆ ನೋಡ್ರಿ. ನಾ ಜಾಸ್ತಿ ಶ್ರೀನೇಗೆ ಡೈಲಿ ಯೂಸಿಗೆ ಅದು ತೊಗೊಳ್ದಿಲ್ಲೇ. ಮತ್ತು ಜಾಕೆಟ್ನು ತೊಗೊಂಡಿನಿ. ಭಾಳ ಚಂದ ಬಂದವ್ರಿ ಎಲ್ಲ ಕ್ವಾಲಿಟೀಸ್ನು. ಈಗ ಏನು ಜಾಕೆಟ್ ಹಾಕೊಂಡಲ್ಲ, ಅದು ಎಷ್ಟು ಮಸ್ತ್ ಐತಲ್ರಿ. ಅದು ನಮ್ಮ ತಂಗಿ ಬೆಳಗಾವ್ ಒಳಗೆ ತೊಗೊಂಬಂದಾಳ ಅವನಿಗೆ. ಮಸ್ತ್ ಕ್ಯೂಟ್ ಕ್ಯೂಟಾಗಿ ಕಾಣ್ತಾನೆ ಅದನ್ನು ಹಾಕೊಂಡ್ರೆ ಅಂತೂ. ಸೊ ಸೇಮ್ ಗೊಂಬೆ ಕಣ್ಣಂಗೆ ಕಾಣಿಸ್ತಿರ್ತಾನೆ. ಅವನಿಗೆ ಇಲ್ಲಿ ವಿಶಾಲ್ ಮಾರ್ಟಿಗೆ ಬಂದ್ರೆ ಭಾಳ ಖುಷಿ ನೋಡ್ರಿ. ಯಾಕಂದ್ರೆ ಆಟಿಕೆ ಸಾಮಾನು ಇರ್ತಾವೆ ಇಲ್ಲಿ. ಹಾಗಾಗಿ ಅವನಿಗೆ ಟಾಯ್ಸ್ ಏನಿರ್ತಾವಲ್ಲ ಅದ್ರ ಕಡೆನೇ ಹೋಗಿ ನಿಂತು ಬಿಡ್ತಾನೆ. ಅಷ್ಟೊಂದು ಇಷ್ಟ ಅವನಿಗೆ ವಿಶಾಲ್ ಮಾರ್ಟ್. ಹಾಗಾಗಿ ನಾವು ಇಲ್ಲಿ ಬಂದಿರ್ತೀವಿ ಜಾಸ್ತಿ. ಅಷ್ಟೊಂದು ಆಫರ್ ಏನೂ ಇರಲಿಲ್ಲ ನೋಡ್ರಿ ಡ್ರೆಸ್. ಆಮೇಲೆ ಆ ಕಡೆ ಗ್ರಾಸರಿಗೆ ಏನೇನು ಸಿಗ್ತಾವಲ್ಲ ಅಲ್ಲಿ ಏನೂ ಜಾಸ್ತಿ ಆಫರ್ ಇರಲಿಲ್ಲ. ನ್ಯೂ ಇಯರ್ಗೆ ಬಿಡ್ತಾರಂತ ಅನ್ಕೋತೀನಿ ಆಫರ್ಸ್ ಎಲ್ಲ. ನಾವೀಗ ಸುಮ್ಮ ಮನ್ಯಾಗ ಕುಂತಾರೆ ಏನು ಮಾಡೋದು, ಅಡ್ಡಾಡಿ ಬರ್ಬೇಕು, ಮನ್ಯಾಗ ಎಲ್ಲಾರು ಸಾಮಾನು ತೊಗೋಬೇಕಂತ ಹೋದ್ವಿ. ಇವು ಆಫರ್ ಒಳಗಿದ್ದು ನೋಡ್ರಿ. ಆಫರ್ ಅಂದ್ರೆ ಕಪ್ಸ್ ಏನದಾವಲ್ಲ ಇವು, ಟೀ ಕಪ್ 39ಗೆ ಎರಡು ಪೀಸ್ ಅಂತ. ಸೊ ಕ್ವಾಲಿಟಿ ಮಸ್ತ್ ಇದ್ದು ರೀ ಅವು. ಹಾಗಾಗಿ ನಾ ಒಂದು ನಾಲ್ಕು ಅವು ತೊಗೊಂಡೆ. ಗದ್ಲಂತೂ ಭಾಳ ಇತ್ತು ನೋಡ್ರಿ. ಸಂಡೇ ಅಂತೂ ಫುಲ್ ಗದ್ಲಿರ್ತದೆ ಎಲ್ಲಾರ್ದು, ಅವತ್ತೇ ಹಾಲಿಡೇಸ್ ಇರ್ತದಲ್ಲ, ಹಾಗಾಗಿ ಜಾಸ್ತಿ ಜನ ಶಾಪಿಂಗ್ ಮಾಡಕ್ಕಂತ ಹೇಳಿ ಬರ್ತಾರೆ. ನಾ ಅಂತೂ ಮನೆ ಸಾಮಾನು ಐಟಮ್ಸ್ ಎಲ್ಲನೂ ಇಲ್ಲಿವೇ ತೊಗೊಂಡಿನಿ. ಎಲ್ಲ ಇವು ಗ್ಲಾಸ್ ಐಟಮ್ಸ್ ಆಗಿರ್ಬೋದು, ಆಮೇಲೆ ಬಾಕ್ಸಸ್ ಅಂತೂ ಸಿಕ್ಕಾಪಟ್ಟೆ ಒಯ್ದೀನಿ V2 ಒಳಗಿಂದು, ಎಲ್ಲ ಮನೆ ಡೆಕೋರೇಷನ್ ಮಾಡಕ್ಕೆ. ನೀವು ಜಾಸ್ತಿ ಬರ್ತೀರೇನಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ಆಲ್ಮೋಸ್ಟ್ ನಾ ಲಾಸ್ಟ್ ಬಂದಾಗೂ ಹೇಳೀನಿ, ಇಲ್ಲಿ ಆಫರ್ ಏನಪ್ಪ ಅಂದ್ರೆ ಸ್ಯಾಟರ್ಡೆ ಸಂಡೇ ನಾವು ಬ್ಲೂಮ್ ಅಂತೇಳಿ ಚಾ ಪುಡಿ ಸಿಗ್ತದ್ರಿ ಇಲ್ಲಿ, ಟೀ ಪುಡಿ ಬ್ಲೂಮ್ 1 ಕೆಜಿದು. ಸೊ ನೀವೇನಾರೇ ಅದು ಟೀ ಪುಡಿ ತೊಗೊಂಡ್ರೆ ನಿಮ್ಗೆ 7 ಕೆಜಿ ಸಕ್ರೆ ಫ್ರೀ ಕೊಡ್ತಾರೆ ರೀ ಅದ್ರ ಜೊತೆಗೆ. ಸ್ಯಾಟರ್ಡೆ ಸಂಡೇ ಅಷ್ಟೇ 7 ಕೆಜಿ ರೀ. ಉಳ್ಕಿದ್ದ ದಿನ ನೀವು ಬಂದ್ರೆ 5 ಕೆಜಿ ಸಕ್ರೆ ಫ್ರೀ ಕೊಡ್ತಾರೆ. ಸೊ ಇದೊಂದು offer any time Vishal mart ಒಳಗೆ ಇರ್ತದೆ, ಬಂದು ನೀವು ತೊಗೊಂಡೋಗ್ರಿ. ಇಲ್ಲಿ ಕಾಣತಾವಲ್ಲ ಬ್ಲೂಮ್ ಚಾ ಪುಡಿ ಅವೇ ನೋಡ್ರಿ. ಸೊ 1 ಕೆಜಿ ತೊಗೊಂಡ್ರೆ 7 ಕೆಜಿ ಸಕ್ರೆ ಫ್ರೀ ಕೊಡ್ತಾರೆ. ಮತ್ತು ಟೀ ಪುಡಿ ಅಂತೂ ಮಸ್ತ್ ಇರ್ತದೆ ರೀ, ಟೇಸ್ಟ್ ಭಾಳ ಚಂದ ಇರ್ತದೆ. ಒಂದೇ ಸಲ ನೀವು ಹೋಗಿ ಯೂಸ್ ಮಾಡಿ ನೋಡ್ರಿ ಮನೆ ಒಳಗೆ, ಇಷ್ಟ ಆತಂದ್ರೆ ನೆಕ್ಸ್ಟ್ ನೀವು ಅದೇ ಕಂಟಿನ್ಯೂ ಮಾಡಿರಿ, ಇಲ್ಲಿಕ್ಕ ಸ್ಕಿಪ್ ಮಾಡಿರಿ. ನಾ ತೊಗೊಂಬಂದೀನಿ ಎರಡು ಮೂರು ಸಲ. ಅದನ್ನು ಈಗ ರೀಸೆಂಟಾಗಿ ಗೊತ್ತಾಗಿತ್ತು ನನಗೆ, ನಮ್ಮ ಅತ್ತಿಯವ್ರು ಹೇಳೋಣ, ಹಾಗಾಗಿ ನಾ ಬಂದು ತೊಗೊಂಡೆ. ಸೊ ಇಷ್ಟ ಆಯ್ತು ರೀ ನನಗೆ ಟೀ ಪುಡಿ. ಹಾಗಾಗಿ ನಿಮಗೂ ಸಜೆಸ್ಟ್ ಮಾಡಕತ್ತೀನಿ, ತೊಗೋಬಹುದು ನೀವು ಇಲ್ಲಿ ಬಂದು. ನಮ್ಮ ಹೀರೋ ನೋಡ್ರಿ, ಚಸ್ಮಾ ಭಾಳ ಇಷ್ಟ ಆತು ಅವ್ನಿಗೆ, ಬಂದ ಕೂಡಲೇ ಹಿಡ್ಕೊಂಡು ನಿಂತು ಬಿಟ್ಟ. ಸೊ ಅವ ಏನೇನು ತೊಗೋತಾನ ಅವ್ನಿಗೆಲ್ಲ ಕೊಡಿಸ್ತೀವಿ ನೋಡ್ರಿ. ಬ್ಯಾಡನಲ್ಲ, ಬ್ಯಾಡ ಅಂದ್ರೆ ಅವ ಕೇಳೋದೇ ಇಲ್ಲ, ಅಳ್ಕೊತ ಅಲ್ಲೇ ಕೂತ್ ಬಿಡ್ತಾನೆ. ಸೊ ಅವಂದೇ ಐಟಮ್ಸ್ ತೊಗೊಳತ್ತೀವಿ ಎಲ್ಲ, ಚಿಪ್ಸ್ ಆಗಿರ್ಬೋದು, ಗಾಗಲ್ ಎಲ್ಲ ತೊಗೊಳತ್ತೀವಿ.
ಬಗಾರ್ ನೋಡಿಲ್ಗ.
ಈಗ ಅಲ್ಲಿ ಮುಗಿಸ್ಕೊಂಡು V2ಕ್ಕೆ ಹೋಗ್ಬೇಕಂತ ಹೊಂಟಿವಿ ನೋಡ್ರಿ. ಅಲ್ಲಿ ಸಮೀಪ ಅದಾವ, ಹಾಗಾಗಿ ಟೈಮ್ ಆಗ್ಬೇಕಲ್ರಿ ಹೆಂಗಾರೆ ಎಲ್ಲ ಅಲ್ಲಿ ಇಲ್ಲಿ ಅಡ್ಡಾಡಿ. ಸೊ ಯಾವಾಗರೇ ಒಮ್ಮೆ ಬರ್ತೀವಿ ಹೊರಗೆ. ಅದನ್ನೂ ಈಗ ರೀಸೆಂಟಾಗಿ ಒಂದು ತಿಂಗಳು ದೀಡ್ ತಿಂಗಳು ಮ್ಯಾಗೆ ಐತ್ರಿ ನಾವು ಒಟ್ಟು ಹೊರಗಡೆ ಬಂದೇ ಇಲ್ಲ ಅಡ್ಡಾಡಕ್ಕೆ. ಮದ್ವೆ ಅದು ಇದು ಅನ್ಕೋತ ಬಂದೀವಿ ರೀ. ಬಟ್ ಮಧ್ಯಾಹ್ನದ ಬಂದು ಏನೇನು ಬೇಕಲ್ಲ ಮದ್ವಿದು ಸಾಮಾನು ಶಾಪಿಂಗ್, ಸೊ ಅಷ್ಟು ತೊಗೊಂಡು ಹೋಗ್ಬಿಡ್ತಿದ್ವಿ. ಈ ಥರ ಸಾಯಂಕಾಲ ಯಾವಾಗೂ ಟೈಮ್ ಸ್ಪೆಂಡ್ ಮಾಡೇ ಇಲ್ಲ ಹೊರಗಡೆ ಬಂದು. ಆ್ಯಂಡ್ ಸ್ನ್ಯಾಕ್ಸು ತಿಂದಿಲ್ಲ, ಏನೂ ಇಲ್ಲ. ಒಟ್ಟು ಭಾಳ ದಿನ ಆಯ್ತು ರೀ ನಮ್ಮ ಮನೆಯವರು ನಾ ಕೂಡಿ ಸಾಯಂಕಾಲ ಔಟಿಂಗ್ ಹೋಗಿದ್ದು. ಸೊ ಹಂಗಾಗಿ ಇವತ್ತು ಬಂದೀವಿ ಭಾಳ ದಿವಸ ಆದ್ಮೇಲೆ. ಹಾಗಾಗಿ ಅಡ್ಡಾಡಿ ಹೋಗ್ಬೇಕು, ಎಲ್ಲ ಕಡೆ ನೋಡಿ ಹೋಗ್ಬೇಕಂತ ಹೇಳಿ ಬಂದ್ವಿ. ಸೊ ಇಲ್ಲಿ V2 ಒಳಗೆ ನೋಡ್ರಿ, ಇದು V2 ಒಳಗೆ ಸಣ್ಣ ಮಕ್ಳದ್ದು ಬಟ್ಟೆ ಅಂತೂ ಭಾಳ ಮಸ್ತ್ ಇರ್ತಾವ, ಭಾರಿ ಅಂದ್ರೆ ಭಾರಿ ಇರ್ತಾವ. ರೀಸನೇಬಲ್ ರೇಟ್ ಅಂತಲೂ ಹೇಳ್ಬೋದು, ಆ್ಯಂಡ್ ಕಾಸ್ಟ್ಲಿನೂ ಅದಾವ ರೀ. ಎರಡೂ ಥರ ಇಲ್ಲಿ ಕಂಪೇರ್ ಮಾಡಿದ್ರೆ ಎರಡೂ ಥರ ಅದಾವ. ಕ್ವಾಲಿಟಿ ವೈಸ್ ನೋಡ್ರಿ ಚಲೋ ಅದಾವ ರೀ. ಸೊ ಯಾರೆಲ್ಲ ಬಂದು ಹೋಗಿಲ್ಲ ನೋಡ್ರಿ V2ಕ್ಕೆ, ಬಂದು ಒಂದ್ಸಲ ಸಣ್ಣ ಮಕ್ಳ ಬಟ್ಟೆ.
ಬಾ.
ಹಾಕೋದು ಗಾಗಲ್, ಚಸ್ಮಾಕು. ಹಾಕೋ ಹಾಕೋರ. ಇವು ಹೆಂಗ್ ಹಿಡ್ಕೊಂಡು ಹೋದ? ಅಲ್ಲೆಲ್ಲ ಕಾಣ್ತಿತ್ತಪ್ಪು.
ತಮಾಷೆ
ಏನ್ ತಗೊಂಡಿರೋದು?
ಚಿಪ್ಸ್.
ಈಗ ನಮ್ದೆಲ್ಲ ಐಟಮ್ಸ್ ತೊಗೊಳೋದು ಮುಗೀತ್ರಿ. ಈಗ ನಾವು ಹೊಂಟೀವಿ ಏನಾರೇ ತಿಂದು ಹೋಗ್ಬೇಕಂತ ಹೇಳಿ. ಯಾವಾಗೂ ಹೊರಗೆ ಬಂದಾಗ ನಾವು ಏನಾರೇ ತಿನ್ಕೊಂಡೇ ಹೋಗ್ತೀವಿ, ಸ್ನ್ಯಾಕ್ಸ್ ಆಗಿರ್ಬೋದು. ಆ್ಯಕ್ಚುಲಿ ಭಾಳ ನಾವು ಊಟನೇ ಮಾಡಿಬಿಡ್ತೀವಿ ರೀ ಹೋಗುವಾಗ, ದಾಬಾಕ್ ಹೋಗಿರ್ತೀವಿ. ಬಟ್ ಈ ಸಲ ಇಲ್ಲಿ ಅನ್ನ ಇಡ್ಲಿ ಅಂತ ಐತಿ. ಇದು ಮೊದಲು ಫುಡ್ ಜಂಕ್ಷನ್ ಏನೋ ಇತ್ತು I think. So ಅಲ್ಲಿ ಬಂದೀವಿ ನೋಡ್ರಿ. ಈಗ ಅನ್ನ ಇಡ್ಲಿ ಅಂತ ಹೇಳಿ ಚೇಂಜ್ ಆಗೈತಿ. ಇಲ್ಲಿ ಯಾವಾಗೂ ಬಂದಿಲ್ರಿ ನಾ, ಇದೇ ಫಸ್ಟ್ ಟೈಮ್. ಸೊ ಹೋಗಿ ಟೇಸ್ಟ್ ನೋಡ್ಬೇಕಂತ ಹೇಳಿ ಹೊಂಟೀವಿ. ಔಟ್ಸೈಡೇ ತಿಂತಿದ್ದೀವಿ ರೀ ಎಲ್ಲ ಕಡೆ. ಬಟ್ ಇಲ್ಲಿ ಎಲ್ಲ ಥರ ಸೆಕ್ಷನ್ಗಳು ಅದಾವೆ. ಪರಾಟು ಸಿಗ್ತದ, ಆಮೇಲೆ ಮೋಮೋಸ್, ಸೊ ವೆರೈಟಿ ಎಲ್ಲ ಸಿಗ್ತಾವೆ. ಆಮೇಲೆ ನನ್ನ ಫೇವ್ರೇಟ್ ಅನ್ನ ಇಡ್ಲಿ ರೀ. ಸೊ ನನಗೆ ಆಲ್ಮೋಸ್ಟ್ ಎಲ್ಲಿ ಹೋದ್ರೂ ನಾನು ಇಡ್ಲಿನೇ ತೊಗೋತೀನಿ. ಸೊ ಹಾಗಾಗಿ ಅನ್ನ ಇಡ್ಲಿ ಒಳಗೆ ಟೇಸ್ಟ್ ಚಲೋ ಇರ್ತದೆ ಅಂತ ಹೇಳಿ ಬಂದೀವಿ. ನೋಡೋಣ ಏನೇನು ತೊಗೋತೀವಿ ಅಂತ ಹೇಳಿ.
ಫೈನಲಿ ನೋಡ್ರಿ, ನಾವು ಬಂದು ಕುಂತೀವಿ. ನಮ್ಮ ಆರ್ಡ್ರ್ ಬಂತು. ಸೆಲ್ಫ್ ಸರ್ವಿಸ್ ಐತೆ ಆ್ಯಕ್ಚುಲಿ ಇಲ್ಲಿ. ಸೊ ಹಂಗಾಗಿ ನಮ್ಮ ಮನೆಯವ್ರು ಹೋಗಿ ತೊಗೊಂಬಂದರು ದೋಸೆ ಆಮೇಲೆ ಇಡ್ಲಿ. ನಾವು ಬೆಣ್ಣೆ ದೋಸೆ ಹೇಳಿದ್ದೆ ರೀ, ಮತ್ತು ನಮ್ಮ ಮನೆಯವ್ರು ಇಡ್ಲಿ ತೊಗೊಂಡಾರ. ಆ್ಯಕ್ಚುಲಿ ನನ್ನ ಫೇವ್ರೇಟ್ ಇಡ್ಲಿ, ಬಟ್ ಈ ಸಲ ನಾವು ನನ್ನ ಶ್ರೇಣಿಗೆ ದೋಸೆ ಇಷ್ಟ ರೀ, ಹಂಗಾಗಿ ಇಬ್ಬರು ದೋಸೆ ತಿನ್ಬೇಕಂತ ಹೇಳಿ ದೋಸೆ ತೊಗೊಂಡಿನಿ ಅವನ ಸಲುವಾಗಿ. ನಮ್ಮ ಮನೆಯವರು ಒಂದು ಇಡ್ಲಿ ತೊಗೊಂಡಾರ. ಈಗ ಅವನಿಗೆ ತಿನ್ನಿಸಿ ಆಮೇಲೆ ನಾ ತಿಂತೀನಿ. ಸೊ ಅವ್ನು ನೋಡ್ರಿ ಕ್ಯೂಟ್ ಕ್ಯೂಟಾಗಿ ನಾಷ್ಟ ಮಾಡಾಕತ್ತಾನ. ಆ್ಯಕ್ಚುಲಿ ಇಂಥವೆಲ್ಲ ಹಾಕ್ಬಾರ್ದು ವಿಡಿಯೋ ಅಂತ ಹೇಳ್ತಾರೆ. ಅವನೇ ನೋಡ್ರಿ ವಿಡಿಯೋ ಮಾಡೋಕೆ ಇಷ್ಟ ಇಲ್ಲ ಅವನಿಗೆ, ಒಟ್ಟ ಒಟ್ಟ ವಿಡಿಯೋ ಮಾಡಿಬಿಡ್ತಾನೆ ರೀ. ಇದೇ ಟೈಮ್ ಒಳಗಲ್ಲ ಯಾವಾಗೂ ಅವನು ವಿಡಿಯೋ ಫೋಟೋ ಇಂಟ್ರೆಸ್ಟ್ ಹೋಗ್ಬಿಟ್ಟೈತ್ರಿ ಅವ್ನಿಗೆ. ಫಸ್ಟ್ ಸಣ್ಣ ಇದ್ದಾಗಂತೂ ಫುಲ್ಲು ಮಸ್ತ್ ಮಸ್ತ್ ಎಲ್ಲ ಥರ ಫೋಟೋಶೂಟು ಆಗ್ಬಿಟ್ಟೈತೆ ಅವನದು. ಹಾಗಾಗಿ ಅವ್ನ ಇಂಟ್ರೆಸ್ಟ್ ಕಮ್ಮಿ ಆಗ್ಬಿಟ್ಟೈತೆ ನೋಡ್ರಿ. ಒಟ್ಟು ಕ್ಯಾಮ್ರಾ ಹಿಡ್ದಂದ್ರೆ ಸಾಕು, ಮುಖ ಅಡ್ಡ ಹಿಡ್ಕೊಂಬಿಡ್ತಾನೆ, ಕೈ ಅಡ್ಡ ಹಿಡ್ಕೊಂಬಿಡ್ತಾನೆ ಮುಖಕ್ಕೆ. ಸೊ ಈಗ ನಾಷ್ಟ ಮಾಡಕತ್ತಾನ. ಅದಾದ್ಮೇಲೆ ನೋಡ್ರಿ ನಮ್ಮ ಆಲ್ ಟೈಮ್ ಫೇವ್ರೇಟ್ ಚಹಾ. ಸೊ ಏನೇ ಬಿಟ್ರು ನಾ ಚಹಾ ಬಿಡಂಗಿಲ್ಲ ರೀ. <laughs> ಚಹಾ ತೊಗೊಂಬಂದರು, ಚಹಾ ಕುಡಿಯಾಕತ್ತೀವಿ. ಈಗ ಚಹಾ ಕುಡ್ದು ವಾಪಸ್ ಮನೆ ಕಡೆ ಹೋಗ್ತೀವಿ ನೋಡ್ರಿ. ಮೋಮೋಸ್ ಅದು ಎಲ್ಲ ನೋಡಿದ್ವಿ, ಬಟ್ ನನಗೆ ಒಟ್ಟು ಆ ಥರ ಎಲ್ಲ ಇಷ್ಟ ಆಗಂಗಿಲ್ಲ ರೀ. ನೂಡಲ್ಸ್ ಆಗಿರ್ಬೋದು, ಮೋಮೋಸ್, ಗೋಬಿ 65, ಗೋಬಿ ಮಂಚೂರಿ ಈ ಥರ ಜಾಸ್ತಿ ನಂಗೆ ಒಟ್ಟು ಇಷ್ಟ ಆಗಂಗಿಲ್ಲ. ಇದೇ ಥರ ಇಡ್ಲಿ, ದೋಸೆ ಹಿಂಗೆ ಇಷ್ಟ ಆಗ್ತದೆ. ಆಮೇಲೆ ಪಾನಿಪುರಿ ಒಂದು ಇಷ್ಟ ಆಗ್ತದೆ. ಸೊ ಅದಷ್ಟೇ ತಿಂದೆ. ತಿಂದೀಗ ವಾಪಸ್ ನೋಡ್ರಿ ಇಲ್ಲಿ ವೆಯ್ಟ್ ಮಷಿನ್ ಇತ್ತು, ನೋಡ್ಬೇಕಂತ ನೋಡಾಕತ್ತೀವಿ. ನಮ್ಮ ಶ್ರೇಣಿ ಅಂತೂ ನಾವೇನು ಮಾಡ್ತೀವಿ ಅದು ಮಾಡ್ತಾನೆ. ನಾವು ವೆಯ್ಟ್ ಚೆಕ್ ಮಾಡ್ಕೊಂಡ್ವಿ, ಹಂಗಾಗಿ ಅವನು ಈಗ ನನಗೂ ಮಾಡ್ಸೋಣ, ಅವನಿಗೆ ಮಾಡ್ಸಾಕತ್ತಿತ್ತು. ಫೈನಲಿ ಎಲ್ಲ ಮುಗಿಸ್ಕೊಂಡು ಈಗ ಮನೆ ಕಡೆ ಹೊಂಟೀವಿ ನೋಡ್ರಿ. ನಾ ಆಗಲೇ ಹೇಳ್ದಂಗೆ ನಿಮಗೆ ನಾವು ಜಾಸ್ತಿ ಲೇಟಾಗೆ ಬಂದಿರ್ತೀವಿ 7 ಗಂಟೆ ನಂತರ. ಸೊ ಹಂಗಾಗಿ ನಮ್ಗೆ ಜಾಸ್ತಿ ಟೈಮ್ ಸಾಲಂಗಿಲ್ಲ ರೀ. ಎಷ್ಟಾಗ್ತೈತೆ ಅಷ್ಟೆಲ್ಲ ಮುಗಿಸ್ಕೊಂಡು ಹೋಗ್ತೀವಿ. ಸೊ ಇವತ್ತು ಅಷ್ಟೇ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಶಾಪಿಂಗ್ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಹೋಗ್ತಾ ಹೋಗ್ತಾ ನೋಡ್ರಿ ಇಲ್ಲಿ ದಾರಿ ಒಳಗೆ ಫ್ರೂಟ್ಸ್ ಮಾರ್ತಾರೆ. ಸೊ ಯಾವಾಗೂ ನಮ್ಮ ಮನೆಯವ್ರು ಇಲ್ಲಿದೆ ತೊಗೊಂಬರ್ತಾರೆ, ಭಾರಿ ಟೇಸ್ಟಿಯಾಗಿರ್ತಾವೆ. ಸೊ ನಮ್ಮ ಪಾಪುನ ಫೇವ್ರೇಟ್ ಆರೆಂಜ್ ತೊಗೊಂಡು ಹೊಂಟೀವಿ. ಅವನಿಗೆ ಇಷ್ಟ ರೀ ಭಾಳ ಹಣ್ಣುಗಳು ಅಂದರೆ. ಸೊ ಹಂಗಾಗಿ ಹೋಗ್ತಾ ಹೋಗ್ತಾ ತೊಗೊಂಡೀಗ ನಮ್ಮ ಮನೆ ಹತ್ರನ ಪಾನಿಪುರಿ ಸೆಂಟರ್ ಐತಿ. ಸೊ ಅಲ್ಲಿ ಒಂದು ಪ್ಲೇಟ್ ಪಾನಿಪುರಿ ತಿಂದೋಗ್ಬೇಕಂತ ಹೇಳಿ ಹೋದ್ವಿ. ಸುಕ್ಕಾಪುರಿ ಆಮೇಲೆ ಪಾನಿಪುರಿ ಇಷ್ಟ ರೀ ನನಗೆ. ನನಗಂದ್ರೆ ನಮ್ಮ ಶ್ರೀನಾಗೂ ಇಷ್ಟ, ಎಲ್ಲರಿಗೂ ಇಷ್ಟ. ಸೊ ಒಂದೊಂದು ಪ್ಲೇಟ್ ತಿಂದು ಹೋಗ್ಬೇಕಂತ ಹೇಳಿ ಹೇಳ್ದಂಗೆ ದೀಡ್ ತಿಂಗಳು ಮ್ಯಾಗ ಆಯ್ತು ನಾವು ಔಟ್ ಸೈಡ್ ಬಂದೇ ಇಲ್ಲ. ಸೊ ಹೀಗೆ ಬಂದು ಎಲ್ಲನೂ ತಿಂದು ಹೊಂಟೀವಿ ನೋಡ್ರಿ ವಾಪಸ್. ಪಾನಿಪುರಿ ತಿನ್ನಕ್ಕೆ ಬಂದೀವಿ. ಪಾನಿಪುರಿ ಏನು ತಿನ್ನಕ್ಕೆ ಬಂದಿಯಪ್ಪು?
Panipuri.
ಹಾಂ,
ಪಾನಿಪುರಿ.
ಪಾನಿಪುರಿ ತಿನ್ನಕ್ಕೆ ಬಂದಿ. ನೀ ತಿಂತಿ ಖಾರ ಪಾನಿಪುರಿ ಏನು ಖಾಲಿ ಪುರಿ?
ಪಾನಿಪುರಿ.
ಪಾನಿಪುರಿ.
Oh.
ಇಡ್ರಿ ಅಲ್ಲಿ. ते खातायतना ತಿಂತೀರಿ ನೀವು ಇದು? ನೋಡ್ರಿ, ಈಗ ಬಂದ್ವಿ ಮನೆಗೆ. ಅವರಿಬ್ರು ಅಲ್ಲಿ ಬರತ್ತಾರೆ. ಎಲ್ಲ ತಿಂದು ಲಾಸ್ಟಲ್ಲಿ ಪಾನಿಪುರಿ ತಿಂದು ಮತ್ತು ಸುಕ್ಕಾಪುರಿ ತಿಂದು ಮನೆಗೆ ಬಂದೀವಿ ನೋಡ್ರಿ. ಅವರಿಬ್ರು ಬರತ್ತಾರಲ್ಲಿ. ಚಿನ್ನು ಬಾ, ಬಂದು ಏನೇನು ತಿಂದು ಬಂದ್ರಿ ನೀವು? ಈಗ ಮನೆಗೆ ಬರುವಾಗ ಒಂದಿಷ್ಟು ಮೋಸಂಬಿ ತೊಗೊಂಬಂದ್ವಿ ಅಲ್ಲಿ. ಇವು ಭಾರಿ ಫೇಮಸ್ ಹತ್ರ ಇಲ್ಲಿ ಸೊಲ್ಲಾಪುರ ರೋಡಿಗೆ. ಸೊ ಸ್ವೀಟು ಮಸ್ತ್ ಇರ್ತಾವೆ, ತೊಗೊಂಡು ಬಂದ್ವಿ. ವೀಟ್ ಒಳಗೆ ಒಂದು ಸ್ವಲ್ಪ ಶಾಪಿಂಗ್ ಮಾಡಿದ್ವಿ. ಇಲ್ಲಂತೂ ಫುಲ್ ಸಿಕ್ಕಾಪಟ್ಟೆ ಶಾಪಿಂಗ್ ಮಾಡೀವಿ. ಇವ ನೋಡ್ರಿ, ಗಾಗಲ್ ತೊಗೊಂಡು ಒಂದು ಬ್ಯಾಡ ಬ್ಯಾಡ ಅಂದರು. ಹಾಕೊಂಡ್ ತೋರ್ಸಿ, ಹೆಂಗೆ ಕಾಣ್ತಿ ನೋಡೋಣ. ನೋಡ್ರಿ ನಮ್ಮ ಹೀರೋ ಚಂದ ಹಾಕೋ, ಚಂದ ಹಾಕಪ್ಪು. ಹಾಂ, ಗುಡ್, ಚಂದ ಐತಪ್ಪು. ಹ್ಞೂ, ಜಾಕೆಟ್ ತೆಗಿ.
ನೀನಾ?
ನೋಡ್ರಿ, ಇವೆಲ್ಲ ವಿಶಾಲ್ ಮಾರ್ಟ್ ಒಳಗೆ ತೊಗೊಂಬಂದ್ವಿ. ಚಿಪ್ಸ್ ಬೇಕಂದ, ಸೊ ಚಿಪ್ಸ್ ತೊಗೊಂಡ್ವಿ. ಆಫರ್ ಇದ್ದು, ಬೈ ಟು ಗೆಟ್ ಒನ್ ಇದ್ದು ಎಲ್ಲ. ಕರ್ಚಿಪ್ ಇವ್ನಿಗಂತೂ ಸ್ಕೂಲಿಗೆ ಎಷ್ಟು ಕರ್ಚಿಪ್ ಇದ್ರೂ ಸಾಲಲ್ರಿ, ದಿನ ಒಂದೊಂದು ಕಳೆದು ಬರ್ತಾನೆ ಪಾಪು ಕರ್ಚಿಪ. ಇವು ಕಪ್ಸ್ ತೊಗೊಂಡಿವಿ ನೋಡ್ರಿ, 39ಗೆ ಎರಡು ಅಂತ. ಸೊ ಇವು ಕಪ್ ತೊಗೊಂಡಿವಿ, ಮಸ್ತ್ ಅದಾವ ಕ್ವಾಲಿಟಿ.
ಇದನ್ನು.
ಹಾಂ, ಟಿಶ್ಯೂ ಪೇಪರ್ ಅದಾವ. ಕಪ್ ನಾಲ್ಕು ತೊಗೊಂಡ್ವಿ. ಆಮೇಲೆ ಇವೇ ಇಪ್ಪಿ ತೊಗೊಂಡ್ವಿ, ಕಂಫರ್ಟ್. ಸೊ ಅಷ್ಟು ತೊಗೊಂಡು ಬಂದೀವಿ ನೋಡ್ರಿ.
ಇದನ್ನ ಹೇಳ ಇದನ್ನ.
ಏನು ಹೇಳಿ?
ಇವು.
ಹಾಂ, ಇದು ಯಾರ್ದು?
ಇದು ತತ್ತಿ.
<laughs> ಇಲ್ಲಿ ಬಿದ್ದದು, ಇಲ್ಲಿ ಬಿದ್ದದು. ಹ್ಞೂ, ಇದೆಯಾ? ಯಾರ್ದಿದು? ಯಾರ್ದದು? ಏನಿದು?
ಈ ಬೆಶ್.
ಏನಿದು?
ಬೆಶ್.
ಬ್ರಷ್ ಇದು. ನೋಡು, ನೆನಪು ಮಾಡ್ಕೊ, ಏನಂತಾರೆ ಇದಕ್ಕೆ?
ಪೇಚ್.
ಹ್ಞೂ, ಪೇಸ್ಟ್, ಶ್ರೀನೇನ್ ಪೇಸ್ಟ್ ರೀ ಇದು. ಇಷ್ಟೇ ತೊಗೊಂಡೀವಿ ನೋಡ್ರಿ. ಮತ್ತು ವೀಟೊಳಗೆ ಒಂದು ಸ್ವಲ್ಪ ತೊಗೊಂಬಂದ್ವಿ. ಟೈಮ್ ಸಾಲಿಲ್ಲ ರೀ ನಮ್ಗೆ. ಹೋಗೋದೇ 7ರ ಮ್ಯಾಗ ಹೋಗಿರ್ತೀವಿ ನಾವು, 9 ಆಗಿ ಹೋಯ್ತು ಈಗ. ಸೊ ಟೈಮ್ ಸಾಲಂಗಿಲ್ಲ ರೀ ನಾ ಅಡ್ಡಾಡ್ಬೇಕಂದ್ರೆ. 10 ಆಗೈತಿ, 10 ಆಗೈತಿ ನೋಡ್ರಿ ಟೈಮ್. ನಮ್ಗೆ ಹೋಗೋದೇ ಲೇಟಾಗಿ ಹೋಗ್ತೀವಿ, ಹಂಗಾಗಿ ಒಟ್ಟು ಟೈಮೇ ಸಾಲಲ್ಲ ಏನೂ ತೊಗೊಳಕ್ಕೆ. ಸುಮ್ಮ ಎಷ್ಟು ಆಕೈತೆ ಅಷ್ಟು ತೊಗೊಂಡು ಬಂದ್ವಿ. ಈಗ ಬೇಡಪ್ಪ ಚಿನ್ನೋದು, ಈಗೆಲ್ಲ ಪಾನಿಪುರಿ ತಿಂದು, ಅಲ್ಲಿ ದೋಸೆ ತಿಂದು, ಬೇಡ.
ಏನ ಇದೆ ತಿನ್ನಲ್ಲ.
ಈಗ ಬೇಡ, ಈಗ ಬೇಡ. ಸ್ಕೂಲ್ ನಾಳೆ ಸ್ಕೂಲಿಗೆ ಒಯ್ಯತಿ, ಸ್ಕೂಲಿಗೆ ಒಯ್ಯತ್ ನಾಳೆ. ಇಲ್ಲೊಂದು ಸ್ವಲ್ಪ ವೀಟೊಳಗೆ ಕಾಜಲ, ನೇಲ್ ಪಾಲಿಶ್ ಅದು ತೊಗೊಂಡೆ.
ಸೊ ಫ್ರೆಂಡ್ಸ್ ನೋಡ್ರಿ, ಈಗ ಏನೇನು ಶಾಪಿಂಗ್ ಮಾಡ್ಕೊಂಬಂದ್ವಿ ಅಂತ ತೋರಿಸೀನಿ. ಸ್ವಲ್ಪ ತೊಗೊಂಡೀವಿ, ಭಾಳ ಏನು ತೊಗೊಳಿಲ್ಲ, ಟೈಮ್ ಸಾಲಿಲ್ಲ ರೀ ನಮಗೆ. ನಾವು ಯಾವಾಗ ಹೋಗೋದು ಲೇಟಾಗಿ ಹೋಗ್ತೀವಿ, ಹಾಗಾಗಿ ಎಲ್ಲ ಅಂಗಡಿ ಎಲ್ಲ ಕ್ಲೋಸ್ ಆಗ್ಬಿಡ್ತಾವೆ. ಸೊ ಹಾಗೆ ಮತ್ತೆ ನೆಕ್ಸ್ಟ್ ಹೋಗ್ತೀವಿ ರೀ ಯಾವಾಗ ರೀ. ಈಗ ಎಷ್ಟು ಬೇಕಾಗ್ಯಾವೇನು ಅರ್ಜೆಂಟ್ ಅಷ್ಟು ತೊಗೊಂಬಂದ್ವಿ. ಎಲ್ಲ ತಿನ್ಕೊಂಬಂದ್ವಿ. ಬೆಣ್ಣೆ ದೋಸೆ ತಿಂದ್ವಿ, ಆಮೇಲೆ ಇಡ್ಲಿ, ಅಣ್ಣ ಇಡ್ಲಿ ಆಗೈತ್ರಿ ಅಲ್ಲಿ ಫೇಮಸ್ ಅಣ್ಣ ಇಡ್ಲಿ ನಮ್ಮ ಬಿಜಾಪುರ ಒಳಗೆ. ಸೊ ಇಡ್ಲಿ ಮತ್ತು ಬೆಣ್ಣೆ ದೋಸೆ ತಿಂದು ಬರುವಾಗ ಪಾನಿಪುರಿ ಸುಕ್ಕ ಪುರಿ ತಿಂದು ಚಹಾ ಕುಡ್ದು ಬಂದೀವಿ. ಈಗಂದ್ರೆ ಏನು ಊಟ ಮಾಡಲ್ಲ, ಅಡ್ಗೆ ಐತ್ರಿ, ಊಟ ಮಾಡಿದ್ರೆ ಅವ್ರು ಮಾಡ್ತಾರೆ, ಇಲ್ಲಿ ಕೈ ಇಲ್ಲ. ಶ್ರೀನೇನು ದೋಸೆ ತಿಂದಾನಲ್ಲಿ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೆಂಗೆ ಅನಿಸ್ತು ವಿಡಿಯೋ ಅನ್ನೋದನ್ನು ಶೇರ್ ಮಾಡಿರಿ. ಆಫ್ಟರ್ ಲಾಂಗ್ ಟೈಮ್ ಒಂದು ಡೈಲಿ ವ್ಲಾಗ್ ಶೇರ್ ಮಾಡ್ಕೊಂಡೀನಿ. I hope ಎಲ್ಲರಿಗೂ ಇಷ್ಟ ಆಗಿರ್ತದೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ಇದೇ ಥರ. ಆದಷ್ಟು ಜಲ್ದಿ ಮತ್ತೆ ಹೊಸ ಹೊಸ ವಿಡಿಯೋ ಜೊತೆ ಸಿಗ್ತೀನಂತ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.